ಮೈಸೂರಿನ ಮಣ್ಣಿನಲ್ಲಿ ಅನೇಕ ಸಂಪ್ರದಾಯಗಳು ಹುಟ್ಟಿವೆ. ಅದರಲ್ಲಿ ಒಂದೇ ಒಂದು ಸಮುದಾಯ ಮಂಡ್ಯಂ ಅಯ್ಯಂಗಾರ್ ಬ್ರಾಹ್ಮಣರು. ದೀಪಾವಳಿ ಇವರಿಗೆ ಒಂದು ಕರಾಳ ದಿನ. ದೀಪಾವಳಿ ಹಬ್ಬ ಬಂದಾಗ ಅವರ ಮನೆಗಳು ಮೌನ ಆವರಿಸಿಬಿಡುತ್ತೆ. ಇದು ಒಂದು ದುಃಖಭರಿತ ಘಟನೆಯ ನೆನಪು. ಹಳೆಯ ಕಾಲದಲ್ಲಿ ಮೈಸೂರು ರಾಜ್ಯದ ಆಡಳಿತ ಟಿಪ್ಪು ಸುಲ್ತಾನ್ ಅವರ ಕೈಯಲ್ಲಿ ಇತ್ತು. ಆ ಸಮಯದಲ್ಲಿ ಮಂಡ್ಯಂ ಅಯ್ಯಂಗಾರ್ಗಳು ರಾಜ್ಯದ ಕಚೇರಿಗಳಲ್ಲಿ ಕೆಲಸ ಮಾಡುತ್ತಿದ್ದವರು. ಇವರು ಶಾಸ್ತ್ರಜ್ಞರು, ಪಂಡಿತರು ಮತ್ತು ನ್ಯಾಯಪ್ರಿಯರು. ಆದರೆ ಒಂದು ದಿನ ಯುದ್ಧದ ಕತ್ತಲೆಯು ಮೈಸೂರಿನ ಮೇಲೆ ಆವರಿಸಿತು. ಕೆಲ ರಾಜ್ಯದಲ್ಲಿದ್ದಂತಹ ಶತ್ರುಗಳು ಮಂಡ್ಯಂ ಅಯ್ಯಂಗಾರ್ಗಳು ರಾಜ್ಯದ ವಿರುದ್ಧ ಕೆಲಸ ಮಾಡುತ್ತಿದ್ದಾರೆ ಎಂದು ಸುಳ್ಳು ಆರೋಪಗಳನ್ನ ಹೊರಸಿದರು. ಈ ವಿಷಯ ಕೇಳಿ ಕೋಪಗೊಂಡ ಟಿಪ್ಪು ಸುಲ್ತಾನ್ ದ್ರೋಹಕ್ಕೆ ಕ್ಷಮೆಯಿಲ್ಲವೆಂದು ಆದೇಶ ನೀಡಿದರು. ಅಂದು ದೀಪಾವಳಿಯ ದಿನವಾಗಿತ್ತು. ಒಂದು ಕಡೆ ರಾಜ್ಯದ ಜನರು ದೀಪ ಹಚ್ಚಿ ದೀಪಾವಳಿಯನ್ನ ಆಚರಣೆ ಮಾಡುತ್ತಿದ್ದರೆ, ಇನ್ನೊಂದು ಕಡೆ ಅಯ್ಯಂಗಾರ್ ಮನೆಗಳಲ್ಲಿ ಸಾಲು ಸಾಲಾಗಿ ಸಾವುಗಳಾಗಿದ್ದವು. ಆ ದಿನ ತಪ್ಪೇ ಮಾಡದ ಅನೇಕ ಬ್ರಾಹ್ಮಣರು ತಮ್ಮ ಪ್ರಾಣ ಕಳೆದುಕೊಂಡರು. ಮಂಡ್ಯಂ ಅಯ್ಯಂಗಾರ್ ಸಮುದಾಯಕ್ಕೆ ಅದು ದುಃಖಭರಿತ ಕರಾಳ ದಿನವಾಗಿ ಬದಲಾಯಿತು. ಅಂದು ನಡೆದ ಆ ಒಂದು ಘಟನೆ ಅವರ ತೀರ್ಮಾನವನ್ನೇ ಬದಲಾಯಿಸಿತು. ನಾವು ನಮ್ಮ ಮುಂದಿನ ಪೀಳಿಗೆಯೂ ಸಹ ದೀಪಾವಳಿಯನ್ನ ಆಚರಿಸಬಾರದು ಎಂದು ಅವರ ಪೂರ್ವಜರು ತೀರ್ಮಾನಿಸಿದರು. ಇಂದಿಗೂ ಮೈಸೂರು, ಮಂಡ್ಯ, ಶ್ರೀರಂಗಪಟ್ಟಣದ ಹಲವಾರು ಕುಟುಂಬಗಳಲ್ಲಿ ಈ ಸಂಪ್ರದಾಯ ಮುಂದುವರಿಯುತ್ತಿದೆ. ನಮ್ಮ ಪೂರ್ವಜರ ತ್ಯಾಗವನ್ನು ನಾವು ಮರೆತಿಲ್ಲ. ಈ ಹಬ್ಬದ ಹಿಂದೆ ಒಂದು ಕಟುಸತ್ಯವಿದೆ ಎಂದು ಅವರು ಹೇಳುತ್ತಾರೆ. ಹೀಗಾಗಿ ದೀಪಾವಳಿ ಎಲ್ಲರಿಗೂ ಸಂತೋಷದ ಹಬ್ಬವಾದರೂ ಮಂಡ್ಯಂ ಅಯ್ಯಂಗಾರಿಗೆ ಅದು ಕರಾಳ ನೆನಪಿನ ಘಟನೆ. ಅವರ ಪೂರ್ವಜರ ನಿಷ್ಠೆ, ಧರ್ಮ ಮತ್ತು ತ್ಯಾಗ ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದೆ.